ನೂತನ ಸಂಘದ ಉದ್ಘಾಟನಾ ಸಮಾರಂಭ ಬಗ್ಗೆ ಕುರಿತು ನಮ್ಮ ಹಾಸೀಲ್ರಾಗಿರ್ತಕ್ಕಂಥ ಸನ್ಮಾನ್ಯ ನಿರ್ದೇಶರಾಗಿರ್ತಕ್ಕಂಥ ಲೇಡಿ ಭಾಗದ ನಿರ್ದೇಶಕ ಮಹಾಲಕ್ಷ್ಮಿ ಮೇಡಮ್ ಅವರೇ ಹಾಗೂ ನಮ್ಮ ನಿರ್ದೇಶಕರು ಕೋಚ್ಮ ನಿರ್ದೇಶಕರು ಮತ್ತು ಅಧ್ಯಕ್ಷರು ನಿರ್ಧರಿಸರಾಗಿರ್ತಕ್ಕಂಥ ಕಾಡೇಪ ನಾಗಾರ್ಜುನ್ ಅವರೇ ಹಾಗೂ ಡಿ ಸಿ ಬ್ಯಾಕ್ ನಿರ್ದೇಶಕ ಆಗಿರ್ತಕ್ಕ ರಘುಪತಿ ಪಶ್ಚಿಮ ಭಾಗದ ಕೋಚ್ ಮುಂದೆ ನಿರ್ದೇಶಕ ಶಾಮ್ ಖ್ಯಾತ ವಕೀಲರು ಮತ್ತು ವಕ್ತಾರರಾಗಿರ್ತಕ್ಕಂಥವರೇ ಹಾಗೂ ನಿಧಿಶ್ರೀ ಗ್ಯಾಸ್ ಇರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ನಮ್ಮ ಗ್ಯಾಸ್ ಸಿದ್ಧರನ್ನೇ ಹಾಗೂ ಗರಳಿ ಪ್ರಭಾಕರ್ ಅವರೇ ಹಾಗೂ ನಮ್ಮ ಲಕ್ಷ್ಮಣರೇ ಹಾಗೂ ನಮ್ಮ ನಾಯ್ಸ್ವಾಮಿ ಅವರೇ ಕಿರಣ್ ಅಧಿಕಾರಿಗಳೇ ಹಾಗೂ ಪೊಲೀಸ್ ನಾಣ್ಸೋಮಣ್ಣವರೇ ಒಟ್ಟಣ್ಣ ಹಾಗೂ ಕೊತ್ಮಂಗ್ಲ ನಮ್ಮೂರಿಗೆ ನಾನು ಬಂದಿದ್ದೀನಿ ಈಗ ನಮ್ಮೂರಿಗೆ ಬಂದಾಗೆಲ್ಲ ಮಳೆ ಬರ್ತಾ ಇರ್ತದೆ ಗೊತ್ತಿಲ್ಲ ಏನಂತ ಅದಲ್ಲ ನಮ್ಮೂರಿಗೆ ಬಂದಾಗೆಲ್ಲ ಮಳೆ ಬರ್ತಾ ಇರ್ತದೆ ಇದು ಬಹುಶಃ ಬುಲ್ಬಾಗಲ್ ತಾಲೂಕಲ್ಲಿ ಇಷ್ಟು ಇತಿಹಾಸ ಕೆರೆಯಲ್ಲಿ ತುಂಬಿದೆ ಅಂತಂದರೆ ಇದು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಈ ಥರ ಕೆರೆಯಲ್ಲಿ ತುಂಬಿರೋದು ಎಲ್ಲ ಕಡೆ ಕೆರೆ ಕೋಡಿ ಹೋಗ್ತಾಯಿದೆ ಬಹುಶಃ ನಾನು ಚಿಕ್ಕಮಂಗ್ಳೂರು ಕಡೆ ಹೋದಾಗ ಆ ಕಡೆ ಭತ್ತ ಹಸಿರು ನೋಡಿದಾಗ ನಮ್ಮೂರಲ್ಲಿ ಯಾವಾಗ ಈ ಬರೋದು ಅನ್ಕೊತ ಇದ್ದೆ ಎಲ್ಲಾದ್ರೂ ನೋಡಿ ಹೆಂಗಾದರೂ ನೋಡಿ ತುಂಬ ತುಂಬೋಗಿ ಹಸಿರಾಗಿ ತುಂಬ ಕಾಣ್ತಾ ಇದೆ ಬಹುಶಃ ರೈತರಲ್ಲಿ ನಾನು ಕೇಳ್ಕೊಳ್ಳೋದು ದೇವ್ರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ರೈತರನ್ನ ಯಾವ ಪ್ರದೇಶ ಚೆನ್ನಾಗಿಟ್ಟಿರ್ತೀವಿ ಆ ಪ್ರಾಂತ ಚೆನ್ನಾಗಿರ್ತದೆ ರೈತರು ಏನು ಕೇಳಲ್ಲ ನೀರು ಕರೆಂಟ್ ಬಿಟ್ರೆ ಏನು ಕೇಳಲ್ಲ ಬಹುಶಃ ನನ್ನ ಮುಳಬಾಗಲ ತಾಲೂಕಿನ ಎಲ್ಲ ರೈತರು ಕೂಡ ಸಮೃದ್ಧಿಯಾಗಿರಲಿ ಅಂತ ಕೇಳ್ಕೊತ ಇವತ್ತು ಸಾಕಷ್ಟು ದಿವಸಗಳಿಂದ ಒಂದು ಕೊರತೆ ಇತ್ತು ಏನಂತಂದ್ರೆ ಆಲ್ ಡೈರಿ ಬೇಕು ಆಲ್ ಡೈರಿ ಬೇಕು ಆಲ್ ಡೈರಿ ಬೇಕು ಅಂತ ಹೇಳಿದ್ರು ಬಹುಶಃ ಈ ಪುಣ್ಯಾತ್ಮ ಈ ಕಡೇಪಲ್ಲಿ ನಾಗರಾಜವರನ್ನ ಏನು ಅಧ್ಯಕ್ಷ ಆದಮೇಲೆ ಯಥೇಚ್ಛವಾಗಿ ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಕೊಡ್ತವ್ರೆ ಡೈರಿದಲ್ಲಿ ಅದಲ್ವಾ ಸುಮಾರು ಇಪ್ಪತ್ತ ಆರನೇ ಡೈರಿ ಇದು ಕೊಡ್ತಾ ಇದ್ದಾರೆ ಇದಕ್ಕೆ ಕೈ ಜೋಡಿಸಿರ್ತಕ್ಕಂಥ ನಿರ್ದೇಶಕರು ನಮ್ಮ ಕಡೆಪಲ್ಲಿ ಸಾರಿ ಶಾಮಣ್ಣವರು ಅಲ್ಲ ನಮ್ಮ ಸ್ವಾಗತ ಬಯಸಕ್ ಬಂದಿರೋದು ಶುಭ ಸಂದೇಶ ಸೊ ಅದರಿಂದ ಈಗ ಈ ಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಅವರು ಕೂಡ ಇದಕ್ಕೆ ಕೈ ಜೋಡಿಸಿ ಡೈರಿ ಉದ್ಘಾಟನೆ ನಾವೆಲ್ಲ ಬಂದಿದ್ವಿ ಏನೋ ಬಹುಶಃ ವರುಣ ನನಗೆ ಬೇಗ ಮಾತಾಡ್ಲಿ ಅಂತ ಮಳೆ ಬಂದು ನನಗೆ ಕೊಟ್ಬಿಟ್ಟಿದ್ದಾರೆ ನಾನು ಸಾಕಷ್ಟು ಜನ ಕೆಲವ್ರದ್ದು ಸ್ಪೀಚ್ ಕೇಳ್ಬೇಕಂತಿದ್ದೆ ಮೇಡಮ್ ಕೇಳ್ಬೇಕಂತಿದ್ದೆ ಸೊ ಹಾಗೆ ಒಂದು ನಿರ್ದೇಶಕರದು ಸಾಕಷ್ಟು ಸ್ಪೀಚ್ ಕೇಳ್ಬೇಕಂತಿದ್ದೆ ಮಳೆ ಕೇಳ್ತೀನಿ ನಾನು ಅದರಿಂದ ಹೆಣ್ಮಕ್ಳು ಯಾವ ಉದ್ದೇಶ ಪೂರ್ವಕವಾಗಿ ಯಾವ ಉದ್ದೇಶದಿಂದ ಈ ಡೈರಿ ನಾವು ಸ್ಥಾಪನೆ ಮಾಡಿದ್ವಿ ಕೊತ್ಮಂಗ್ಲಾ ಅವತ್ತಿಂದ ಹೆಸರು ಮಾಡಿದೆ ಯಾಕಂದ್ರೆ ಯಾರೇ ಬಂದ್ರು ಕೂಡ ಅನ್ನ ಹಾಕುವಂತ ಪ್ಲೇಸು ಕೊತ್ಮಂಗ್ಲಾ ಬಹುಶಃ ಟೂ ತೌಸಂಡ್ ಏಯ್ಟಿನಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಕೂಡ ಯಥೇಚ್ಛವಾಗಿ ನನಗೆ ಅನ್ನ ಹಾಕಿ ಈ ಊರಿನ ಮಗತನ ನಾನು ಸಾಕಿದ್ದೀನಿ ಅದು ಅನ್ನೋದಿರ್ತಕ್ಕಂಥ ಟೈಮ್ ಕೂಡ ಬಂದಿದೆ ಬಂದಾಗಿದೆ ನಾನು ನರ್ಸ್ಕೊತ ಇದ್ದೀನಿ ಬಹುಶಃ ಏನೇ ಕಾರ್ಯಕ್ರಮ ಇದ್ರು ಕೂಡ ಕಾರ್ಯಕ್ರಮಕ್ಕೆ ಎಲ್ಲ ಕಾರ್ಯಕ್ರಮ ಅಟೆಂಡ್ ಆಗಿ ನಾನು ಕೂಡ ನಿಮ್ಮ ಪತ್ಮಂಗಲದವನು ಸಮೃದ್ಧಿ ಮಂಜು ಪತ್ಮಂಗಲೋನು ಅಂತ ಈಗಾಗಲೇ ತೋರಿಸ್ಕೊಟ್ಟಿದ್ವಿ ಬಹುಶಃ ಎಷ್ಟು ಪ್ರೀತಿ ಆಭಾರ ಎಲ್ಲ ಮುಳುಭಾಗ ಅಂತ ಎಲ್ಲ ಹಳ್ಳಿಗಳಲ್ಲಿ ಕೂಡ ನನಗೆ ಸಿಗ್ತಾ ಇದೆ ಎಲ್ಲ ಹೆಣ್ಮಕ್ಳಲ್ಲಿ ಕೇಳಿಕೊಳ್ಳದಂತೆ ನಾವು ಸ್ವಾವಲಂಬಿ ಬದುಕಬೇಕಂದ್ರೆ ಇವತ್ತು ಸ್ವಾಮೃತ್ಯ ಬದುಕಬೇಕಂದ್ರೆ ಈ ಡೈರಿನ ಚೆನ್ನಾಗಿ ನೋಡ್ಕೊಳ್ಳಿ ಒಳ್ಳೆ ಆದಾಯ ಬರುತ್ತೆ ನೋಡಿಕೊಂಡು ಇನ್ನೂ ಯಥೇಚ್ಛವಾಗಿ ನಮ್ಮ ಕೋಚ್ ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನೀವು ಕೂಡ ಕೈ ಜೋಡಿಸ್ಬೇಕಂತ ಕೇಳ್ತಾ ಇವತ್ತು ಉದ್ಘಾಟನೆಗೆ ನಮಗೆ ಪರೋಕ್ಷವಾಗಿ ಪ್ರತೋಕ್ಷವಾಗಿ ನಮಗೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ನನ್ನ ಹೆಣ್ಮಕ್ಳಿಗೂ ಈ ಒಂದು ಸಂಘದ ಅಧ್ಯಕ್ಷರಿಗೂ ಮತ್ತು ಕಾರ್ಯದರ್ಶಿಗಳಿಗೂ ಮತ್ತು ನಿಮ್ಮ ಬಾಡಿಗೆ ಯಾವ ಸಂಘದಲ್ಲಿ ಬಾಡಿ ಚೆನ್ನಾಗಿರ್ತದ ಆ ಸಂಘ ತುಂಬಾ ಉನ್ನತವಾಗಿ ಬೆಳೀತದೆ ಅಂತ ಹೇಳ್ತಾ ಯಾವ್ದು ದುರುದ್ದೇಶ ಬೇಡ ಯಾವ ಜಾತಿ ಬೇಡ ಯಾವ ಇದು ಬೇಡ ಯಾಕಂದ್ರೆ ಹಾಲು ಹಾಕುವಂತದ್ದು ಈ ಆ ಜಾತಿ ಹಾಲು ಈ ಜಾತಿ ಹಾಲು ಅಂತ ಯಾವ್ಯಾನು ಬರೋದಿಲ್ಲ ಒಂದೇ ಕ್ಯಾನ್ ಬರೋದು ಕೋಲ್ಚ್ಮಲ್ ಆಲು ಅದಲ್ವಾ ಸೊ ಅದರಿಂದ ಈ ಹಾಲು ವಿಚಾರದಲ್ಲಿ ಡೈರಿ ವಿಚಾರದಲ್ಲಿ ಸ್ಕೂಲ್ ವಿಚಾರದಲ್ಲಿ ಮತ್ತು ದೇವಸ್ಥಾನ ವಿಚಾರದಲ್ಲಿ ನಾನು ಬಂದಾಗಿಂದ ಒಂದು ಡೈರಾಗಿ ಹೇಳ್ತಾ ಇದೀನಿ ರಾಜಕೀಯ ಮಾಡಬೇಡಿ ಅಂತ ರಾಜಕೀಯ ಮಾಡಬೇಡಿ ಅಂತ ಹೇಳ್ತೇನೆ ಬಹುಶಃ ಇಲ್ಲಿ ಮಾಡಲ್ಲ ಅನ್ನೋ ಮನೋಭಾವನೆ ನನಗಿದೆ ಅಂತ ಹೇಳ್ತಾ ಉನ್ನತ ಮಟ್ಟಕ್ಕೆ ಎಲ್ರಿಗೂ ಒಳ್ಳೇದಾಗ್ಲಿ ನಿನ್ನ ನಿಮ್ಮ ದಿವಸ ಬಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಹೋದಾಗ ಬಂದು ನಿಮ್ ಜೊತೆ ಮಾತಾಡ್ತೀವಿ ಮಾತಾಡ್ತೇವಂತೇಳ ಈ ಭಾಗದ ಇದಕ್ಕೆ ಯಥೇಚ್ಛವಾಗಿ ಡೈರಿ ಸ್ಥಾಪನೆ ಮಾಡಲಿಕ್ಕೆ ಸಹಕಾರ ಆಗಿರ್ತಕ್ಕಂಥ ನಮ್ಮ ರಘುಪದ್ರು ಭಾಗಿಯಾಗಿದ್ದಾರೆ ಇದು ನಮ್ಮ ಕಡಪಲ್ ನಾಗರಾಜ್ನದು ರಘುಪದ್ದು ಮತ್ತು ಶಾಮೇಗೌಡರದ್ದು ಮೂರು ಜನ ಸೇರಿ ಇದಕ್ಕೆ ಒತ್ತಿ ಹೊತ್ತು ಇದ್ದಾರೆ ನಾನು ಇನ್ನೂ ಕೇಳ್ಕೊಂತ ಇದ್ದೀನಿ ಇನ್ನೂ ಹೆಣ್ಮಕ್ಳು ಇನ್ನೊಂದು ಇಪ್ಪತ್ತೈದು ಡೈರಿ ಕೊಡಿ ಹೆಣ್ಮಕ್ಳು ಚೆನ್ನಾಗಿ ಆಗ್ಬೇಕು ಚೆನ್ನಾಗಿ ಇದಾಗಬೇಕು ಹೆಣ್ಮಕ್ಳು ಕೂಡ ದೊಡ್ಡ ಮಟ್ಟಕ್ಕೆ ಹಾಲು ಉತ್ಪತ್ತಿ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಯಾಕಂದ್ರೆ ನಾವು ಕೂಡ ಹಸುಗಳು ಮೇಸಿ ಹಸು ಮೇಸಿ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ಎಲ್ಲ ಹೆಣ್ಮಕ್ಳು ಕೂಡ ಶುಭ ಆಗ್ಲಿ ಒಳ್ಳೇದಾಗ್ಲಿ ಒಳ್ಳೆದಾಗ್ಲಿ ಅಂತ ಕೇಳ್ತಾ ಅವಕಾಶ ಕೊಟ್ಟಿದ್ದೆಲ್ಲರೂ ಒಂದು ಮುಗಿಸಿ ನಾನೆಲ್ಲೂ ಹೊರಡ್ತಿದ್ದೀನಿ ಮಳೆ ಬರ ನಿಂತೋಗಿದೆ ಎಲ್ಲರಿಗೂ ನಮಸ್ಕಾರ